ನನ್ನ ಒಂದು ಅನಿಸಿಕೆಯಲ್ಲಿ ಸ್ವತಂತ್ರ ಬಂದಾಗಿಂದನೂ ಕೂಡ ಒಂದು ಸಣ್ಣದಾಗಿ ಒಂದು ಕಚೇರಿಯಲ್ಲಿ, ಕೊಠಡಿಯಲ್ಲಿ ನಮ್ಮ PWD ಕೆಲಸ ನಡ್ಕೊತಾ ಬರ್ತಾ ಇತ್ತು. ಇವತ್ತು ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ರೆ ನಮ್ಮ ಲೋಕೋಪಯೋಗಿ ಇಲಾಖೆ ಕಡೆಯಿಂದ ತಾಲೂಕಾದ್ಯಂತ ಸಾಕಷ್ಟು ಕೆಲಸಗಳು ಇವತ್ತು ಆಗ್ತಾ ಬರ್ತವೆ. ಸುಮಾರು ಪ್ರಪ್ರಥಮವಾಗಿ ನಾವು ಚಿಂತಾಮಣಿ ರೋಡ್ನ PWD ಕಡೆಯಿಂದ ಮಾಡಿ ಅದನ್ನ ಅಭಿವೃದ್ಧಿ ಮಾಡಿದ್ದೀವಿ. ಅದನ್ನ ಅಂದಾಜು ಸುಮಾರು ಒಂದು 60 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿರ್ಬೋದು, ಸಂತೆ ಸರ್ಕಲಿಂದ ಹಿಡಿದು ಚಿಂತಾಮಣಿವರೆಗೂ. ಅದಾದ ನಂತರ ನಮ್ಮ ಏನು ದೇವನಹಳ್ಳಿಯಿಂದ ಹಿಡಿದು ಹಳೆ 207 ಅಲೈನ್ಮೆಂಟ್ ಇತ್ತು, ಅದು ಕೂಡ ಇವತ್ತು ನಾವು ಡಾಂಬಾರ್ ಮಾಡಿ ದುರಸ್ತಿ ಮಾಡಿ PWD ಕಡೆಯಿಂದ ನಾವು ರೆಡಿ ಮಾಡಿಕೊಂಡು NH ಇಂದ PWDಗೆ ಹ್ಯಾಂಡ್ ಓವರ್ ಆಗಿದೆ. ಅದೇ ಥರದಲ್ಲಿ ಬೇರೆ ಬೇರೆ ಹೆದ್ದಾರಿಗಳಲ್ಲಿ ನಮ್ಮ IOC road ಆಗಿರ್ಬೋದು, ನಮ್ಮ ಸಮೇತನಹಳ್ಳಿಯಿಂದ ತಿರುಮಶೆಟ್ಟಹಳ್ಳಿ ಮಾರ್ಗವಾಗಿ ದೇವನಗುಂದಿಗೆ ಹೋಗುವಂಥ ರಸ್ತೆ ಆಗಿರ್ಬೋದು, ಇವೆಲ್ಲ ಕಾಮಗಾರಿಗಳು ಮಾಡುವ ಮುಖಾಂತರವಾಗಿ ನೂರಾರು ಕೋಟಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ನಮ್ಮ PWD ವತಿಯಿಂದ ಮಾಡ್ತಾ ಇದೀವಿ. ಇತ್ತೀಚಿನ ಈಗ ತಾನೇ ಕೆಲವು ದಿನಮಾನಗಳಲ್ಲಿ 25 ಕೋಟಿ ರೂಪಾಯಿಯ SHDP ಮತ್ತು 6 ಕೋಟಿಯ CRF ಯೋಜನೆಗಳಿಗೂ ಕೂಡ ನಾವಿವತ್ತು ಆಕ್ಷನ್ ಪ್ಲಾನ್ ಅನ್ನು ನಾವು ಮಾಡಿಕೊಟ್ಟಿದ್ದೀವಿ. ಈ ರೀತಿಯಲ್ಲಿ PWD ಕಡೆಯಿಂದ ಒಳ್ಳೆ ಕೆಲಸ ನಡೀತಾ ಇದ್ರು ಕೂಡ ಅವ್ರಿಗೆ ಬೇಕಾದಂಥ ಒಂದು ಸುಸಜ್ಜಿತವಾದಂಥ ಒಂದು ಕಟ್ಟಡದ ಕೊರತೆ ಇತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅದನ್ನ ಸರಿದೂಗಿಸ್ಬೇಕು ಅಂತೇಳಿ PWD ಹಳೆ ಕ್ವಾರ್ಟರ್ಸ್ಗಳೆಲ್ಲ ಏನಿತ್ತು ಇಲ್ಲಿ, ಬಹುಶಃ ಮೊದಲು ಪೊಲೀಸ್ ಅವರ ಕ್ವಾರ್ಟರ್ಸ್ ಕೂಡ ಇಲ್ಲೇ ಇದ್ದಂಥದ್ದು ಅನ್ಸುತ್ತೆ ನನಗೆ, ಬಲಗಡೆಗಲ್ಲಿ ಅಲ್ಲಿ ಇದ್ದಂಥ ಜಾಗದಲ್ಲಿ ಇವತ್ತು ಒಳ್ಳೆ ಸುಮಾರು 2 ಕೋಟಿ ರೂಪಾಯಿಗಳಲ್ಲಿ ನೂತನವಾದಂಥ ಕಟ್ಟಡನ ಗುದ್ಲಿ ಪೂಜೆ, ನಾವು ಭೂಮಿ ಪೂಜೆ ಮಾಡಿ ಇವತ್ತು ಕಟ್ಟಡದ ಉದ್ಘಾಟನೆಗೆ ಸರಿಯಾಗಿ ಒಂದು 6-8 ತಿಂಗಳ ಕಾಲದೊಳಗಡೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಎಲ್ಲರಿಗೂ ಮೆಚ್ಚುಗೆ ಆಗಂಥದ್ದು, ಹೆಮ್ಮೆ ತರಂಥದ್ದು. ಅದ್ರ ಜೊತೆಗೆ ಕಟ್ಟಡನ ಕಟ್ಟದಂಥ ಸಂದರ್ಭದಲ್ಲಿ ಯಾವ ಥರ ಪರಿಸರನ ಕಾಪಾಡಬೇಕು, ಹಸಿರಿರಬೇಕು, ಅವೆಲ್ಲವನ್ನೂ ಕೂಡ ಕಾಪಾಡಿಕೊಂಡು ಉಳಿಸ್ಕೊಂಡು ಕಟ್ಟಡನ ತುಂಬ ಸುಸಜ್ಜಿತವಾಗಿ ಕಟ್ಟಿದ್ದಾರೆ. ಆದ್ರಿಂದ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇವತ್ತು ಸರಳವಾಗಿ ಈ ಒಂದು ಕಾರ್ಯಕ್ರಮನ ನಾವು ಮಾಡಿದ್ವಿ. ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮತ್ತೆ ಇಲಾಖೆ ಸಚಿವರನ್ನ ಕರೆದು ಈ ಒಂದು ಕಟ್ಟಡದ ಒಂದು ಕಾರ್ಯಕ್ರಮನ ಒಂದು ಮಾಡಿ ಅವ್ರಿಗೂ ಕೂಡ ಯಾವ ಥರದಲ್ಲಿ ಲೋಕೋಪಯೋಗಿ ಇಲಾಖೆ ಒಳ್ಳೆ ಕೆಲಸನ ಸುತ್ತು ಕಾಂಪೌಂಡು, ಮೋರಿ, ಇಲ್ಲಿ ಬ್ಲಾಕು, ಪೇವರ್ಸು, CC ಎಲ್ಲ ಮಾಡಿದ್ರೆ ಅದೆಲ್ಲವನ್ನು ಕೂಡ ರಾಜ್ಯ ಮಟ್ಟದಲ್ಲಿ ಮತ್ತೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ತೋರ್ಸಂಥದ್ದು. ಯಾಕಂದ್ರೆ ನಮ್ಮ 7 ಜಿಲ್ಲೆಗಳಲ್ಲಿ ಬಹುಶಃ ಈ ರೀತಿಯಾದಂಥ ಕಟ್ಟಡ ಎಲ್ಲೂ ಇಲ್ಲ ಅಂತ ನಾನು ಅನ್ಕೋತೀನಿ. ಅದರಿಂದ ಅವ್ರಿಗೆ ಈ ಸಂದರ್ಭ.